ರಾಜ್ಯದಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಮುಖ ನೋಡಿ ಮತ ಹಾಕಲ್ವಾ? ತಮ್ಮದೇ ಹೆಸರಲ್ಲಿ ಮತದಾರರ ಬಳಿಯಲ್ಲಿ ಹೋದರೆ ಸೋಲು ಪಕ್ಕಾನಾ? BJP ಅಭ್ಯರ್ಥಿಗಳಿಂದ ಮೋದಿ ಹೆಸರಲ್ಲೇ ಚುನಾವಣಾ ಪ್ರಚಾರ ಆಗ್ತಾ ಇದೆ. ಬಹುತೇಕ ಜನ ಮೋದಿ ಹೆಸರಿಗೇನೆ ಮತ ಹಾಕುವುದು ಅಂತ ಸಿಟಿ ರವಿ ಹೇಳಿದ್ದಾರೆ. ಅವರವ್ರ ಹೆಸರು ಹೇಳ್ಕೊಂಡು ಹೋದರೆ ಯಾರಿಗೂ ಓಟ್ ಬೀಳಲ್ಲ, ಮೋದಿಯವ್ರ ಹೆಸರು ಹೇಳಿದ್ರೇ ಓಟ್ ಬೀಳೋದು. ನನಗೆ ಮತ ಬಂತು, ನನಗೆ ಮತ ಬಂತು ಅಂತ ಯಾರ್ಯಾರು ಅಂದುಕೊಳ್ಳಬಾರದು. ಆ ಮತ ಬಂದಿದ್ದು ಮೋದಿಯವರಿಗೆ, ಇದು ನೆನಪಿರಲಿ ಎಲ್ರಿಗೂ ಅಂತ ಹೇಳಿ ಮಾಜಿ ಶಾಸಕ ಸಿಟಿ ರವಿ ಹೇಳಿದ್ದಾರೆ. ಮತ್ತೊಂದು ಕಡೆ ನನ್ನ ಪರವಾಗಿ ಪ್ರಚಾರ ಬೇಡ ಅಂತ ವಿ ಸೋಮಣ್ಣ ಹೇಳಿದ್ದಾರೆ. Madhuswamy ಪ್ರಧಾನಿ ಮೋದಿಯವರ ಪರವಾಗಿ ಕೆಲಸ ಮಾಡಿ ಓಟನ್ನು ಕೇಳಿಕೊಳ್ಳಲಿ, ನಮ್ಮ ಮುಖ ನೋಡಿ ಕೆಲಸ ಮಾಡೋದು ಬೇಡ ಅಂತ ಸೋಮಣ್ಣ ಅವರು ಕೂಡ ಹೇಳಿದ್ದಾರೆ.
ಈ ಸಾರಿಯ ಚುನಾವಣೆ ಘೋಷಣೆಯು ಕೂಡ ಮಾರ್ಚ್ 16ನೇ ತಾರೀಕಿಗೆ ಆಗ್ತಾ ಇದೆ. ನೋಡೋಣ, ಜನಾಭಿಪ್ರಾಯ ಭಾಜಪದ ಪರವಾಗಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗಾಗಿಯೇ ಕಾಂಗ್ರೆಸ್ನಲ್ಲಿ ಬಹಳ ಕಡೆಗಳಲ್ಲಿ ಅಭ್ಯರ್ಥಿಗಳೇ ನಿಲ್ಲೋದಕ್ಕೆ ತಯಾರಿಲ್ಲ. ಒಂದು ಮಾತಂತೂ ಸತ್ಯ, ಜನ ವೋಟ್ ಹಾಕ್ಲಿಕ್ಕೆ ಹೊರಟಿರೋದು, ಬಹುತೇಕ ಜನ ವೋಟ್ ಹಾಕೋದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹೆಸರಿಗೆ. ಹಾಗಾಗಿ ಯಾರೋ ನನಗೆ ಬಂತು ನನಗೆ ಬಂತು ಅಂತ ಅನ್ಕೊಳ್ಳಂಗಿಲ್ಲ, ಅದು ಮೋದಿಯವರಿಗೆ ಬಂದಿದ್ದು ಅನ್ನೋದು ಮನಸ್ಸಲ್ಲಿ ಇಟ್ಕೊಂಡಿರ್ಬೇಕು ಅವರು. ಈ ಸಾರಿಯ ಚುನಾವಣೆ ಘೋಷಣೆಯು ಕೂಡ ಮಾರ್ಚ್ 16ನೇ ತಾರೀಕಿಗೆ ಆಗ್ತಾ ಇದೆ. ನೋಡೋಣ, ಜನಾಭಿಪ್ರಾಯ ಭಾಜಪದ ಪರವಾಗಿ.
ನಾನು ನಿನ್ನೆ ತಾನೇ ಮಾತಾಡಿದ್ದೀನಿ. Madhuswamy ಯವರು ಅಸಮಾಧಾನ ಆಗಿರೋದು ನನಗೇನು ಹೊಸದೇನಲ್ಲ, ನಾವೆಲ್ಲ ಸ್ನೇಹಿತರು, ಅಣ್ಣ ಇದ್ದಾನೆ, ನಮಗೆಲ್ಲ ಧರ್ಮರಾಯ. ನಾನು ಸೋಮಣ್ಣನ ಪರ ಮಾಡುವಂತ ಕೇಳಲೇ ಇಲ್ಲ. BJP Modi ಪರ ಮಾಡಪ್ಪ ಅಂತ ಕೇಳಿದ್ದೀವಿ ನಾವು. ನನ್ನ ಪರ ಮಾಡೋಕ್ಕೆ ಅವ್ರ್ಯಾರು, ನಾನ್ಯಾರು ಕೇಳೋಕ್ಕೆ? ನಾನು ಕೇಳಿರೋದು ದೇಶದ ಹಿತದೃಷ್ಟಿಯಿಂದ, ಈ ದೇಶಕ್ಕೆ ಎಲ್ಲ ಒಂದು ಕಡೆ ನರೇಂದ್ರ ಮೋದಿಯವರು ಬೇಕು ಅನ್ನೋದ್ರಿಂದ ನೀವು ಕೂಡ ಮಂತ್ರಿಗಳಾಗಿದ್ರಿ, ಶಾಸಕರಾಗಿದ್ರಿ ಭಾರತೀಯ ಜನತಾ ಪಕ್ಷದ ಇದರ ಚಿಹ್ನೆಯಲ್ಲಿ. ಅದಕ್ಕೋಸ್ಕರ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಕೇಳಿದ್ದು ಅಂತ ನಾನು ಕೇಳಿರೋದು. ನಾನು ಕೇಳೋದೇ ಇಲ್ಲಪ್ಪ, ನಾನು ಕೇಳೋದು ಹೌದಪ್ಪ. ಅವೆಲ್ಲ ನೋಡ್ರಿ, ಅದು ನೀವು ನೀವು ಮಾತಾಡ್ಕೊಡ್ರಿ. ಇದು ಪಕ್ಷದ ಸಿದ್ಧಾಂತ, ಪಕ್ಷದ ಸಂದೇಶ. ನಾನು ನಿನ್ನೆ ತಾನೇ ಮಾತಾಡಿದ್ದೀನಿ.